ಕೊಡಿಸಿದ್ದಕ್ಕೆ ವೈಯಕ್ತಿಕವಾಗಿ ಧನ್ಯವಾದಗಳು. ಈ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿ ವಿಲೀನಗೊಂಡ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮ ಅಭಿವೃದ್ಧಿ ಸಂಘ ಸಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಾಲಿಕೆಗಳ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ ಆಗಿರೋದ್ರಿಂದ ನಮ್ಮ ವ್ಯಾಪ್ತಿಗೆ ಐದು ಮಹಾನಗರ ಪಾಲಿಕೆ ಬರುತ್ತೆ. ಹಾಗಾಗಿ ಸರ್ಕಾರದ ಆದೇಶದ ಪ್ರಕಾರ ಐದು ಆಯುಕ್ತರುಗಳನ್ನ ನೇಮಿಸಿರೋದ್ರಿಂದ ನಾವೊಂದು ಸಾಂಕೇತಿಕವಾಗಿ ನಮ್ಮ ಅವರ ಬಾಂಧವ್ಯ ಚೆನ್ನಾಗಿರಲಿ ಅನ್ನೋ ಒಂದು ದೃಷ್ಟಿ ಮತ್ತು ನೌಕರಿಗೆ ಹಿತ ಕಾಯುವ ಕೆಲಸ ಸಂಘದ ಜವಾಬ್ದಾರಿ ಆಗಿರೋದ್ರಿಂದ ಅವರಿಗೆ ಒಂದು ನಮ್ಮ ಆಯುಕ್ತರು ಏನು ನೂತನವಾಗಿ ಬಂದಿದ್ದಾರೆ ಸುನೀಲ್ ಕುಮಾರ್ ಸರ್ಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸುವ ಒಂದು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ತಾವು ಭಾಗವಹಿಸಿದ್ರೆ ಯಶಸ್ವಿಯಾಗಿದೆ. ಹಾಗಾಗಿ ಮುಂದೆ ಬೇರೆ ಆಯುಕ್ತರಿಗೆ ಬೀಳ್ಕೊಡುಗೆ ಸಮಾರಂಭ ಅಂದರೆ ಅಭಿನಂದನೆ ಸಮಾರಂಭ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಕೆಲವರಲ್ಲಿ ಗೊಂದಲ. ಈಗ ಮುಂಚೆ ಬಿ ಬಿ ಎಂ ಪಿ ಗ್ರೇಟರ್ ಬೆಂಗಳೂರು ಬೇರೆ ಹೆಸರು ಗೊತ್ತಾಗುತ್ತಾ, ಬೇರೆ ಹೆಸರು ಸ್ವಲ್ಪ ಅದ್ರ ಬಗ್ಗೆ ಏನಾದ್ರು.
ಈ ಗೊಂದಲ ಎಲ್ಲ ಒಂದು ಎರಡು ಮೂರು ತಿಂಗಳಲ್ಲಿ ನಿವಾರಣೆ ಆಗುತ್ತೆ ಸರ್. ನಮಗೂ ಗೊಂದಲನೇ, ಆದ್ರೆ ಒಂದು ಎರಡು ಮೂರು ತಿಂಗಳಲ್ಲಿ ಎಲ್ಲ ಒಂದು ಹಂತಕ್ಕೆ ಬರುತ್ತೆ. ಆ ಸೈಡ್ ಸ್ವಲ್ಪ ಬನ್ನಿ, ಆ ಸೈಡ್ ಸ್ವಲ್ಪ ಬನ್ನಿ.
ಹರೀಶ್ ಈ ಕಡೆ ಹರೀಶ್
ಎಲ್ಲ ಮಹಾನಗರ ಪಾಲಿಕೆಗಳು ಭೇಟಿ ಕೊಡ್ತಾರೆ. ಮೇಡಮ್ ಅವರು ಮಹಾನಗರ ಪಾಲಿಕೆಯಲ್ಲಿ ಜಯಂತಿ ಆಯುಕ್ತರಾಗಿದ್ದರು. ನಮ್ಮ ಸಾಯಿ ಶಂಕರ್ ಅಂತ ಸರ್, ಕನ್ನಡ ಸಂಘದ ಅಧ್ಯಕ್ಷರು ಸಕ್ರಿಯವಾಗಿದ್ರು ಅವರು. ಈ ಈ ತಿಂಗಳ ನಿವೃತ್ತಿ ಸರ್.
ಈ ಈ ಕಡೆ ಹಿಂದ್ಗಡೆ ಹಿಂದೆ ಹರೀಶ್. ನೀವು ಅದು ಅಲ್ಲಿ ನೀವು ಹಂಗೆ ನಡ್ರಿ, ನಾನು ಕವರೇಜ್ ಮಾಡ್ತೇನೆ ಹೋಗಿ. ಇಲ್ಲ ಇಲ್ಲ, ಬರ್ತಡೆ ಬರ್ತಡೆ ಬರುತ್ತೆ ಬಿಡು.